ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶವೇನೆಂದರೆ, ಮೊನ್ನೆ ಸೇಡಂ ತಾಲೂಕಿನಲ್ಲಿ ನಮ್ಮ ಸಮಾಜದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಂದಕೃಷ್ಣ ಮಾದಿಗರವರು ಸುಮಾರು ದಶಕಗಳಿಂದ, ಮೂರ್ನಾಲ್ಕು ದಶಕಗಳಿಂದ ಒಳ ಮೀಸಲಾತಿಗಾಗಿ ಹೋರಾಟ ಮಾಡುತ್ತಾ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಬೇಕು ಭಾಳ ದೊಡ್ಡ ಹೋರಾಟ ನಡೆಸಿಕೊಂಡು ಬಂದಿದ್ದಾರೆ. ನಾವು ಕೂಡ 1997ರಲ್ಲಿ ಅವರ ಜೊತೆಗೂಡಿ ಪಕ್ಷಾತೀತ ಅಲ್ಲದೆ ಸಂಘಟನೆಯ ರೂಪದಲ್ಲಿ ಯಾವುದೇ ರಾಜಕೀಯ ಪಕ್ಷಕ್ಕೆ ಹೊಂದಿಕೊಳ್ಳದೆ ಒಂದು ದೊಡ್ಡ ಶಕ್ತಿಯಾಗಿ ಆಂಧ್ರದಲ್ಲಿ ಹೊರಹೊಮ್ಮಿತ್ತು. ಅದೇ ರೀತಿ ನಮ್ಮ ಇಲ್ಲಿ ಕರ್ನಾಟಕದಲ್ಲಿ ಅವರು ಪಾದಾರ್ಪಣೆ ಮಾಡಬೇಕಾದ್ರೆ ಮಾಪಣ್ಣ ಹತ್ತೂರವರು ರಾಜ್ಯಾಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡು ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಬೇಕು ಎನ್ನುವ ಕೂಗು ನಾವು ಇಲ್ಲಿ ಕರ್ನಾಟಕದಲ್ಲಿ ಚಾಲು ಮಾಡಿದ್ವಿ. ಚಾಲು ಮಾಡಿದಾಗ ಅದು ದೊಡ್ಡ ಹೆಮ್ಮರವಾಗಿ ಬೆಳೀತು. ಆದರೆ ಇವತ್ತಿನ ದಿವಸ ಮೊನ್ನೆ ಸೇಡಂ ಬಂದು ಬಿಜೆಪಿಯ ಒಂದು ಬ್ಯಾನರ್ ಅಡಿಯಲ್ಲಿ ನಿಂತು ಕಾಂಗ್ರೆಸ್ ದಲಿತರ ವಿರೋಧಿಯಾಗಿದೆ, ಮಾದಿಗರ ವಿರೋಧಿಯಾಗಿದೆ ಅನ್ನುವ ಮಾತನ್ನು ಹೇಳಿದರೆ ಅದನ್ನು ನಾವು ಖಂಡಿಸ್ತೇವೆ. ಯಾಕಂತಂದರೆ ಒಳ ಮೀಸಲಾತಿ ಆಯೋಗ ರಚನೆ ಮಾಡಿದ್ದೇ ಕರ್ನಾಟಕದಲ್ಲಿ ಎಸ್.ಎಂ. ಕೃಷ್ಣ ಅವರು ಇದ್ದಾಗ ಕಾಂಗ್ರೆಸ್ ಸರ್ಕಾರನೇ ರಚನೆ ಮಾಡಿದೆ. ಆದರೆ ಯಾವುದೇ ಕರ್ನಾಟಕದ ಗಂಧ ಗಾಳಿ ಗೊತ್ತಿಲ್ಲದೆ ಸುಮ್ಮನೆ ಯಾರ್ದೋ ಮಾತು ಕೇಳಿ, ಬಿಜೆಪಿಯವ್ರ ಮಾತು ಕೇಳಿ ಬಂದು ಇಲ್ಲಿ ಕರ್ನಾಟಕದಲ್ಲಿ ಕಲುಷಿತ ವಾತಾವರಣ ನಿರ್ಮಾಣ ಮಾಡುತ್ತಿದ್ದಾರೆ. ಆದರೆ ನಾವು ಸಾಕಷ್ಟು ಸಲ ಅವರು ದೊಡ್ಡ ದೊಡ್ಡ ಹೋರಾಟ ಮಾಡಿದ್ದಾರೆ ಒಳ ಮೀಸಲಾತಿಗಾಗಿ. ನಾವು ಅವ್ರ ಸಲುವಾಗಿ ಹೈದರಾಬಾದ್ ಚಲೋ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ. ಇನ್ನೊಂದು ವಿಶಾಖಪಟ್ಟಣ ದೊಡ್ಡ ಹೋರಾಟ ಆಯಿತು, ಅಲ್ಲಿ ಭಾಗವಹಿಸ್ತೀವಿ. ಅವರು ಕರ್ನಾಟಕದಲ್ಲಿ ಬಂದು ಬಳ್ಳಾರಿ ಮತ್ತು ಬೆಂಗಳೂರು ಸಾಕಷ್ಟು ಕಡೆಗಳಲ್ಲಿ ಹೋರಾಟ ಮಾಡಿ ನಮ್ಮ ಸಮಾಜನ ಕಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ನಾವು ಅವ್ರ ಜೊತೆಯಲ್ಲಿದ್ದೆವು. ಈಗ ಅವರು ಬಿಜೆಪಿ ಜೊತೆ ಕಾಣಿಸಿಕೊಂಡಾಗ, ಒಂದು ಪಕ್ಷದಲ್ಲಿ ಅವರು ಗುರುತಿಸಿಕೊಂಡಾಗ ಅದು ನಮಗೆ ಸಾಕಷ್ಟು ನೋವು ತಂದಿದೆ. ಆದರೆ ಅವರು ಬಿಜೆಪಿಯಲ್ಲಿ ಬೇಕಿದ್ರೆ ಜಾಯಿನ್ ಆಗಬೇಕಾಗಿತ್ತು. ಸಮಾಜ ಕಾರ್ಯಕ್ರಮ ಅಂತೇಳಿ ಚಿತ್ತಾಪುರ್, ಸೇಡಂ, ಚಿಂಚೋಳಿ, ಕಾಳಗಿ, ನಮ್ಮ ತಾಲೂಕಿನಲ್ಲಿ ಅಲ್ಲೂರು, ರಾಮಪುರ, ಭೀಮನಹಳ್ಳಿಯವರಿಗೆ ಇಲ್ಲಿ ಚಿತ್ತಾಪುರದಾಗ ಸಹಿತ ಇಲ್ಲ ಸಮಾಜ ಕಾರ್ಯಕ್ರಮ ಅಂತೇಳಿ ಬಿಜೆಪಿಯವರು ಕುತಂತ್ರದಿಂದ ಮಾಡಿ ಇಲ್ಲೇ ಜನರಿಗೆ ಸಮಾಜ ಕಾರ್ಯಕ್ರಮ ಅಂತ ಹೇಳಿ ಕರ್ಕೊಂಡು ಹೋಗಿ ಅಲ್ಲಿ ಬಿಜೆಪಿಯ ಬಾವುಟ ತೋರಿಸಿದ್ರು. ಆ ಬಿಜೆಪಿ ಬಾವುಟ ನೋಡಿ ಇದು ನಮ್ಮ ಸಮಾಜ ಕಾರ್ಯಕ್ರಮ ಅಲ್ಲ ಅಂತೇಳಿ ಕೆಲವರು ವಿರೋಧ ಮಾಡಿಕೇಸಿ ಗಾಡಿ ತಂದು ವಾಪಸ್ ಬಂದಂಥ ಉದಾಹರಣೆ ಮೊನ್ನೆ ನಡೀತಿದೆ. ಆದರೆ ಚಿತ್ತಾಪುರ ಮತಕ್ಷೇತ್ರದಲ್ಲಿ ಆಗಲಿ, ಕಲಬುರಗಿ ಜಿಲ್ಲೆಯಲ್ಲಿ ಆಗಲಿ, ನಮ್ಮ ಕ್ಷೇತ್ರದ ಶಾಸಕರಾದಂಥ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಯಾವುದೇ ತಾರತಮ್ಯ ಇಲ್ಲದೆ, ಭೇದ ಭಾವ ಇಲ್ಲದೆ ನಮ್ಮನ್ನು ಸಹೋದರರಂತೆ, ಅಣ್ಣ ತಮ್ಮಂದಿರಂತೆ ನಮ್ಮನ್ನು ಬೆಳೆಸಿದ್ದಾರೆ. ಆದರೆ ನಮ್ಮ ಸಮಾಜವನ್ನು ಇಲ್ಲಿವರೆಗೆ ಯಾರೂ ಗುರುತಿಸಿರಲಿಲ್ಲ. ಇವರು ಪ್ರಥಮವಾಗಿ ಬಂದ ಮೇಲೆ ನಮ್ಮನ್ನು ಜಿಲ್ಲೆಯಲ್ಲಿ ಗುರುತಿಸಿದಂಥವ್ರು ಏಕೈಕ ಅಂದರೆ ಪ್ರಿಯಾಂಕ್ ಖರ್ಗೆ ಅವರು. ಯಾರು ನಿಗಮ ಮಂಡಳಿ ಮಾಡಲಿಲ್ಲ, ತಾಲೂಕು ಪುರಸಭೆಯಲ್ಲಿ ಪ್ರಾತಿನಿಧ್ಯ ಸಿಗ್ತಿರಲಿಲ್ಲ, ನಾಮನಿರ್ದೇಶನದಲ್ಲಿ ಅವಕಾಶ ಸಿಗ್ತಿರಲಿಲ್ಲ, ಪಕ್ಷದಲ್ಲಿ ಪ್ರಾತಿನಿಧ್ಯ ಸಿಗ್ತಿರಲಿಲ್ಲ. ಇವರು ಬಂದ ಮೇಲೆ ಯಾವುದೇ ತಾರತಮ್ಯ ಇಲ್ಲದೆ, ಗೊಂದಲವಿಲ್ಲದೆ ನಮ್ಮನ್ನು ಸಹ ನಮ್ಮ ಸಹೋದರರಂತೆ, ಅವರು ನಮ್ಮವರು, ನಮ್ಮ ಅಣ್ಣ ತಮ್ಮಂದಿರಂತೇಳಿ ನಮ್ಮನ್ನು ಜೊತೆಯಲ್ಲಿ ತಗೊಂಡು ಹೋಗ್ತಾರೆ. ಆದರೆ ಇವರು ಏಕೈಕ ಉದ್ದೇಶ ಇಟ್ಕೊಂಡು ಉಮೇಶ್ ಜಾಧವ್, ಉಮೇಶ್ ಜಾಧವ್ ಅಂದರೆ ಅಥವಾ ಒಬ್ಬ ಜಾತಿವಾದಿ. ಖಾಲಿ ಚಿಂಚೋಳಿ ಕ್ಷೇತ್ರ ಮಾತ್ರ ನಮ್ಮ ಸಚಿವರು ಹೇಳ್ತಾರೆ, ಅವರು ಕಲಬುರಗಿ ಸಂಸದರಲ್ಲ, ಅವರು ಚಿಂಚೋಳಿ ಸಂಸದರಂತ. ಅದು 100ಕ್ಕೆ 100 ಸತ್ಯ ಅದ. ಯಾಕಂದ್ರೆ ಯಾವ 8 ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇವತ್ತಿನ ತನ ಯಾವುದೇ ಕ್ಷೇತ್ರಕ್ಕೂ 1 ಕೋಟಿ ರೂಪಾಯಿ, ಒಂದು 50 ಲಕ್ಷ ರೂಪಾಯಿ ಇದೊಂದು ಸಮುದಾಯ ಮಾಡಿ, ಇದೊಂದು ರಸ್ತೆ ಮಾಡಿ ಅಂತ ಹೇಳ್ಕೊಡ್ತಂಥ ಯಾವುದೇ ಉದಾಹರಣೆ ಇಲ್ಲ. ಅದರಲ್ಲಿ ಮೇಲಾಗಿ ಅವರು 2013-14ರಲ್ಲಿ ಶಾಸಕರಾಗಿದ್ದಂಥ ಅವಧಿಯಲ್ಲಿ ಇವು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಬರ್ತಕ್ಕಂಥ ಯೋಜನೆಗಳಲ್ಲಿ ಸಾಕಷ್ಟು ಸ್ವಜಾತಿಯವರಿಗೆ ಕೊಟ್ಟು ನಮ್ಮಲ್ಲಿ ಇರುವ ಪರಿಶಿಷ್ಟ ಜಾತಿಯಲ್ಲಿ ಒಲೆಯರಿರ್ಬೋದು, ಮಾದಿಗರಿರ್ಬೋದು ಅಥವಾ ಕೊರವೇರಿರ್ಬೋದು, ಒಡ್ರಿರ್ಬೋದು, ಇವೆಲ್ಲ ಹೇಳ್ತಾನ. ಒಲೆಯರು ಮಾತ್ರ ಏನು ಕಲ್ತ ಕೇಸಿ ನಮ್ಗೆ ಮೂಲೆ ಗುಂಪು ಮಾಡ್ಲತ್ತಾರ, ಸದಾಶಿವ ಆಯೋಗ ವಿರೋಧ ಮಾಡ್ಬೇಕಂತ ಹೇಳ್ತಾನ. ಆತೇನು ತಮ್ಮ ಸ್ವಜಾತಿಯವರು ಎಲ್ಲರೂ ಕೂಡ ಅಥವಾ ಒಬ್ಬ ಸಂಸದ ಆಗಿನ. ಆದ್ರೆ ಇವತ್ತಿನ ದಿವಸ ಏನಂದ್ರೆ ಅದು ಯಾರು ಮಾಡ್ಬೇಕಂದ್ರೆ ಯಾರು ಸಂಘಟನೆಯವ್ರು ಮಾಡಲಿ, ಯಾರು ಬೇರೆ ವರ್ಗದವ್ರು ಮಾಡಲಿ, ಆ ಮಾತು ಬೇರೆ ಇತ್ತು. ಎಲ್ಲ ಜಾತಿಯವರು ಮತ ತೊಗೊಂಡು ಕೇಸಿ ಇವತ್ತೇನಂದ್ರೆ ನಮ್ಮ ಜಾತಿಯನ್ನು ತುಳಿತಕ್ಕಂಥ ಒಂದು ಸಂಚು ರೂಪಿಸ್ತಾನ, ಅದನ್ನು ನಾವು ಖಂಡಿಸ್ತೀವಿ. ಆದರೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ನಮ್ಮಲ್ಲಿ ಒಂದು ಪಟ್ಟಿ ಅದ. ಆದರೆ ಅವ್ರ ಜಾತಿಗೆ 60 ಕೊಟ್ರ, ಒಲೆಯರಿಗೆ 20, ಮಾದ್ರಿಗೆ 10, ಕೊರವರಿಗೆ 2 1, ವಡ್ರಿಗೆ 2 3, ಅದೊಂದು ಪಟ್ಟಿನೇ ಅದ. ಅದು ನಮ್ಮ ಫ್ರೆಂಡ್. ಆದ್ರೆ ಚುನಾಯಿತ ಪ್ರತಿನಿಧಿಗಳಾದಂಥವ್ರು ಎಲ್ಲ ಜಾತಿ ಜನಾಂಗದವರು ಹಿತ ಕಾಯಬೇಕೇ ಹೊರತಾಗಿ ಸ್ವಜಾತಿ ಯಾವುದೇ ಒಂದು ತಾರತಮ್ಯ ಮಾಡಲಾರ್ದೆ ಎಲ್ಲರನ್ನೂ ಕೊಂಡೊಯ್ತಕ್ಕಂಥ ಕೆಲಸ ಮಾಡಬೇಕು. ಆದರೆ ಇವತ್ತೇನೋ ಉದ್ದೇಶ, ಕೆಟ್ಟ ಉದ್ದೇಶ ಇಟ್ಕೊಂಡು ಇವತ್ತು ಸೇಡಂದಲ್ಲಿ ಕಾರ್ಯಕ್ರಮ ಮಾಡಿ ನಮ್ಮ ಜಾತಿಯನ್ನು ಒಂದು ದೊಡ್ಡ ಶಕ್ತಿಯಲ್ಲಿ ಸಂಘಟನೆ ಬೆಳೆದಂಥದ್ದು ಇವತ್ತು ಅದು ಸಂಘಟನೆ ಒಡೆಸೋ ಉದ್ದೇಶದಿಂದ ಇವತ್ತು ಉಮೇಶ್ ಜಾಧವ್ ಬಿಜೆಪಿಯ ಕುತಂತ್ರದಿಂದ ಇವತ್ತು ನಮ್ಮ ಸಮಾಜ ಒಡಿಲಿಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ಈಗಾಗಲೇ ಅವ್ರು ಮಂದಕೃಷ್ಣ ಅವರು ಯಾವಾಗ ಬಿಜೆಪಿಯಲ್ಲಿ ಗುರುತುಕೊಂಡ್ರು ಅವತ್ತೇ ನಮ್ಮ ಸಮಾಜ ಇಬ್ಬಾಗ ಆಗಿ ಹೋಯ್ತು. ಯಾಕಂದ್ರೆ ಕರ್ನಾಟಕದಲ್ಲಿ ನಾವು ಸಾಕಷ್ಟು ಸಲ ಅವ್ರು ಬಂದಾಗ ಅವ್ರು ಎಲ್ಲೇ ಕಾರ್ಯಕ್ರಮ ಮಾಡಿದ್ರು ಪಕ್ಷಾತೀತವಾಗಿ ಪ್ರತಿಯೊಂದು ಕಾರ್ಯಕ್ರಮ ಅಟೆಂಡ್ ಆಗ್ತಿದ್ದೆವು. ಆದ್ರೆ ಅವರು ಒಂದು ಸಂಘಟನಾತ್ಮಕ ಇದ್ದವು, ನಾವು ಬೆಂಬಲ ಕೊಡ್ತಿದ್ದೆವು. ಆದ್ರೆ ಅವರು ಒಂದು ಪಕ್ಷ ಗುರುತಿಸ್ಕೊಂಡು ಅದರಿಂದ ನಮ್ಮ ಸಮಾಜಕ್ಕೆ ನಮಗೂ ಸಾಕಷ್ಟು ನೋವಾಗಿದೆ. ಆದ ಕಾರಣ ಬರ್ತಕ್ಕಂಥ ದಿನಗಳಲ್ಲಿ ಇದು ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ನಮ್ಮ ಸಮಾಜವು ಯಾರು ಏನು ಗುತ್ತಿಗೆ ಹಿಡ್ಕೊಂಡಿಲ್ಲ. ಎಲ್ಲ ಓಟು ನಾವೇನೋ ಒಂದು ಸೈಡ್ ಮಾಡ್ತೀವಿ, ಎಲ್ಲ ಓಟು BJP ಯಾಕ ಅಂದ್ರೆ ಉಳಿದವ್ರು ಏನು ಮಾಡ್ತಾರೆ? ನಿಮ್ಮ ಪಕ್ಷ ಇದ್ದಿಲ್ಲ, ಒಂದು ಪಕ್ಷ ಸಂಘಟನೆ ಮಾಡಿ, ನಾವು ಬೇಡ ಅಲ್ಲ. BJP ಇದ್ದಂಥ ಕುತಂತ್ರಿಗಳು ಏನಂತಂದ್ರೆ ಸಮಾಜ ಒಡೆಯ ಕೆಲಸ ಮಾಡ್ರಿ ಮಾಡ್ರಿ. ನೀವು ಒಂದು ಪಕ್ಷದಾಗಿರೋದು ನಿಮ್ಮ ಪಕ್ಷದ ಬೆಂಬಲ ಮಾಡ್ರಿ, ನಾವು ಅದಕ್ಕೂ ಅಪ್ಸೆಟ್ ಮಾಡ್ತೀವಿ. ಎಲ್ಲ ಬಿಟ್ಟು ಸಮಾಜ ಹೊಡೆದು ನಾವೆಲ್ಲ ಪೂರ BJPಗೆ ಬೆಂಬಲ, ಉಳಿದವರು ಏನು ಮಾಡಬೇಕು? ಬೇರೆ ಬೇರೆ ಪಕ್ಷದಾಗ ಇರ್ತಾರೆ. ನಿಮ್ಮ ನಿಮ್ಮ ಪಕ್ಷದ ಕೆಲಸ ಮಾಡ್ರಿ, ನಿಮ್ಮ ಇದು ಮಾಡ್ಕೊರಿ, ಬೇರೆಯವ್ರ ಸಮಾಜ ಬಲಿ ಕೊಡಬೇಡ್ರಿ. ದಯಮಾಡಿ ಇದೊಂದು ನಿಮ್ಮಲ್ಲಿ ಕಳಕಳಿ ಮನವಿ ಇದೆ. ಯಾರೇ ಇರಲಿ, ಆದರೆ ವೈಯಕ್ತಿಕ ದ್ವೇಷ ಸರಿಯಲ್ಲ. ನಾವು ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಕ್ಷೇತ್ರದಲ್ಲಿ ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಸಾಕಷ್ಟು ಅನುದಾನ ತಂದು ವಿಶೇಷವಾಗಿ ನಮ್ಮ ಕ್ಷೇತ್ರದಲ್ಲಿ ಸಮುದಾಯ ಬಾಬು ಜಗಜೀವನರಾಮ್ ಸಮುದಾಯ ಭವನ ಇರ್ಬೋದು, ರಸ್ತೆ ಇರ್ಬೋದು, ಒಳಚರಂಡಿ ಇರ್ಬೋದು. ಈಗ ನಮ್ಮಲ್ಲಿ ಬಸವನಗರದಲ್ಲಿ ಸುಮಾರು ಅಂದ್ರೆ.